ದಿನಾಂಕ 5/5/2024ರಂದು ಕಲಬುರಗಿ ನಗರದ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಅರ್ಜುನಪ್ಪ ಅನ್ನೋರು ಒಂದು ದೂರು ಕೊಟ್ಟಿದ್ದು, ಆ ದೂರನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆ ದೂರಿನ FIR ಸಂಖ್ಯೆ 114/24. ಅದು 365, 364A, 326, 307, 395 ಮತ್ತು 506, 149 IPC ಅಡಿ ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಈ ದೂರಿನ ಸಾರಾಂಶ ಏನಂತಂದರೆ, ಯಾರು ಕಂಪ್ಲೇಂಟ್ ಏನಿದ್ದಾರೆ, ಅರ್ಜುನಪ್ಪ ಅನ್ನೋರು ಒಬ್ಬರು ರಮೇಶ್ ದೊಡ್ಡಮನೆ ಅನ್ನೋರ ಹತ್ರ ಕಾರ್ ಡ್ರೈವರ್ ಆಗಿರ್ತಾರೆ. ಆ ಕಾರ್ ಡ್ರೈವರ್ ಆಗಿದ್ದಾಗ ಯಾರು ರಮೇಶ್ ಅನ್ನೋರು ಒಂದು ಕಾರನ್ನು ಪರ್ಚೇಸ್ ಮಾಡಬೇಕು ಅಂತೇಳಿ ಈ ಅರ್ಜುನಪ್ಪ ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಹೇಳಿ ಒಂದು ಕಾರನ್ನು ತೆಗೆಸ್ಕೊಂಡು, ಆ ನಂತರ ಆ ಕಾರಿನ ದುಡ್ಡಿನ ವಿಷಯಕ್ಕೆ ಕೊಡೋದ್ರ ಬಗ್ಗೆ ಅವ್ರನ್ನ ಕರ್ಕೊಂಡೋಗಿ ಒಂದು ಆಗರ್ಗ ಕ್ರಾಸ್ ಹತ್ರ ಒಂದು ಮನೆಯಲ್ಲಿ ಕೂಡಾಕಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಅವ್ರೇನು ಹಲ್ಲೆ ಮಾಡಿದ್ದಾರೆ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆಗ ಈ ರೀತಿ ಹಲ್ಲೆ ಆಗ್ತಿರ್ತಕ್ಕಂಥದ್ದು ಪೊಲೀಸ್ನವ್ರ ಗಮನಕ್ಕೆ ಬಂದಾಗ ತಕ್ಷಣ ನಮ್ಮ ಪೊಲೀಸ್ನವರು ಆ ಮಾಹಿತಿ ಬಂದ ತಕ್ಷಣ ಅಲ್ಲಿ ಹೋಗಿದ್ದಾರೆ. ಹೋಗಿ ಯಾರು 3 ಜನ ಹಲ್ಲೆಗೆ ಒಳಗಾಗ್ತಿದ್ರು ಮತ್ತೆ ಅವ್ರನ್ನ ರಕ್ಷಣೆ ಮಾಡಿ ಅವ್ರಿಗೆ ನಂತರ ಅಲ್ಲಿ ಏನು ಇವ್ರಿಗೆ ಹೊಡಿತಾ ಇದ್ರು ಅಂಥವ್ರನ್ನು ಕೂಡ ಸೆಕ್ಯೂರ್ ಮಾಡಿಕೊಂಡು ಅರೆಸ್ಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ಬಂದು FIR ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ಈಗಾಗಲೇ ಈ ಕೇಸಿಗೆ ಸಂಬಂಧಪಟ್ಟಂತೆ ಒಟ್ಟು 7 ಜನನ್ನ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನ ಕಳಿಸಿದ್ದೀವಿ. ಇನ್ನೂ ಕೆಲವು ಜನ ಈ ಕೇಸ್ನಲ್ಲಿ ತಪ್ಪಿಸ್ಕೊಂಡಿದ್ದಾರೆ. ಅವ್ರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ನಾವು 2 ತಂಡಗಳನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಆರೋಪಿಗಳನ್ನು ನಾವು ಬಂಧಿಸ್ತೀವಿ.
ಸರ್, ರಮೇಶ್ ಅವ್ರ ಬಳಿ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ನೋ ಅಥವಾ ಅವನೇ ಓನ್ ಆಗಿ ಒಂದು 2nd hand ಕಾರ್ಗಳನ್ನ ಮಾರಾಟ ಮಾಡೋ
ಎರಡು ಮಾಡ್ತಿದ್ದ ಅವನು. ರಮೇಶ್, ಇವನು ಅರ್ಜುನಪ್ಪನನ್ನು ಡ್ರೈವರು, ಮತ್ತೆ ರಮೇಶ್ ಅನ್ನೋ ಕಾರ್ಗೆ ಬಾಡಿಗೆ ತಗೊಂಡು ಹೋಗ್ತಿದ್ದ. ಆ ಸಂದರ್ಭದಲ್ಲಿ ರಮೇಶ್ ಬಾಡಿಗೆ ಹೊಸ ಕಾರ್ ತಗೋಬೇಕು ಅನ್ನೋ ಒಂದು ವಿಷಯ ಪ್ರಸ್ತಾಪ ಮಾಡಿದಾಗ ಅರ್ಜುನಪ್ಪ ಮತ್ತೆ ಅವನು ಇನ್ನಿತರ ಸ್ನೇಹಿತರುಗಳು ಕೂಡ ಒಂದು ಕಾರನ್ನು ತರಿಸಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿರ್ತಾರೆ.
ಕಾರ್ ನೋಡೋದಕ್ಕೆ ಕರ್ಕೊಂಡು ಬಂದಿರೋದು ಯಾರು ಸರ್? ಕಾರ್ ರಮೇಶೇ ಕರ್ಕೊಂಡ್ ಬಂದಿದ್ದಾರೆ
ರಮೇಶ್ ಅರ್ಜುನಪ್ಪ. ಈಗ ಅರ್ಜುನಪ್ಪ ಕಾರ್ ಕೊಡೋನು, ರಮೇಶ್ ಕಾರ್ ತಗೊಂಡವನು.
ತಗೊಳ್ಳೋದು.
ಅಲ್ಲ, ಕಾರ್ ವ್ಯವಹಾರ ಏನಾದರೂ ಆಗಿದೆಯಾ ಸರ್? ಅಲ್ಲಿಗೆ ಅಲ್ಲಿ ಮನೆ ಹತ್ರ ಹೆಂಗೆ ಹೋದ್ರು ಇವರಿಬ್ಬರು?
ಇವರ ಫಸ್ಟ್ ನಾಗನಹಳ್ಳಿ ಹತ್ರ ಕರ್ಕೊಂಬಂದು ಅಲ್ಲಿಂದ ಅಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂತ ಕರ್ಕೊಂಡು ಹೋಗಿದ್ದಾರೆ. ಆಗರ್ಗ ಕ್ರಾಸ್ ಹತ್ರ ಹೋದಾಗ ಅಲ್ಲೊಂದು ಮನೆಯಲ್ಲಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಕೂಡ ಹಾಕೊಂಡು ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಅಂತೇಳಿ ಕಂಪ್ಲೇಂಟ್.